ಸ್ನೇಹಿತರೆ ನಮಸ್ಕಾರ. ನೀವು ಭಾಳ ದಿನದಂಥ ರಾಜಕಾರಣ ದೂರ ಇದ್ರಿ, ಬೆಳಗಾವಿ ರಾಜಕಾರಣದ ನೀವು ದೂರ ಇದ್ರಿ. ಅಂದರೆ ನೀವು ಜೆ ಡಿ ಎಸ್ಸಿಂದ ಪಕ್ಷದಿಂದ ಸೋತ ನಂತರ ದೂರ ಆಗಿದ್ರಿ. ಮತ್ತು ಹೊಳ್ಳೆ ಸಕ್ರಿಯ ರಾಜಕಾರಣಕ್ಕೆ ನಿಮ್ಮನ್ನು ಕರ್ಕೊಂಡು ಯಾರು ಬಂದ್ರಂದ್ರೆ ಇವತ್ತಿನ ಉಸ್ತುವಾರಿ ಸಚಿವರಾದ್ರೆ ಸತೀಶ್ ಜಾರಕಿಹೊಳಿ ಅವ್ರು ಕರ್ಕೊಂಬಂದ್ರ ಅಂತೇಳಿ ಊಹಾಪೋಹ ಇರುವಂಥದ್ದು ರೀ ಈ ನಿಮ್ಮ ಕಾಂಗ್ರೆಸ್ ಇದ್ರಾಗ ಅಂಗಳದಾಗ. ಈ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಇದು ಮಹಾ ಸುಳ್ಳು.
ಹಾಂ,
ಸುಳ್ಳಿನ ಕಥೆ ನಿರ್ಮಿಸಿದವ್ರಿಗೆ ನಾನು ಏನು ಹೇಳಲಿಕ್ಕೆ ಬಯಸೋದಿಲ್ಲ.
ಓಕೆ ಓಕೆ
ಆದರೆ ಕೆಲವೊಂದು ಘಟನೆಗಳು ಹೇಳ್ತೇನೆ ತಮಗೆ.
ಹಾಂ
ಯಾವ ವೇಳೆದಲ್ಲಿ ನಾನು ಊರು ಹೊರಗಿದ್ದೆ,
ಹ್ಞೂ
ನಾನು ಬೆಳಗಾವಿಗೆ ಬಂದಾಗ ನಾನು ಅದು ಬರಲಿಕ್ಕೆ ಬೆಳಗಾವಿಗೆ ಬರಲಿಕ್ಕೆ ಕಾರಣ ಅಂದರೆ ಫಿರೋಜ್ ಶೇಟ್ ಅವರು.
ಹಾಂ
ಅವರು ಆಗಿನ ಇಲೆಕ್ಷನ್ದಲ್ಲಿ ಅವರು ಸ್ವತಃ ನಿಂತಿದ್ದರು. ಆ ವೇಳೆದಾಗ ಅವರು ನನ್ನ ಮೇಲೆ ಕೆಲವೊಂದು ಅಲಿಗೇಷನ್ ಮಾಡಿದ್ದಕ್ಕೆ ನಾನು ಬರಬೇಕಾಯಿತು.
ಓ
ಬರಬೇಕಾದ ನಂತರ ನಾನು ಡೈರೆಕ್ಟ್ಲಿ ಬಿ ಜೆ ಪಿಗೆ ಸಪೋರ್ಟ್ ಮಾಡಿದೆ.
ಹ್ಞೂ
ನಾನು ಅವಳದ ಕಾಂಗ್ರೆಸ್ ಮೆಂಬರ್ ಇರಲಿಲ್ಲ.
ಓಕೆ ಓಕೆ
ನಾನು ಬಿ ಜೆ ಪಿ ಸಪೋರ್ಟ್ ಮಾಡಿದೆ. ಫಿರೋಜ್ ಶೇಟ್ ಅವರು ಸೋತರು ಸಹ, ಸೋತರು.
ಸೋತ್ರ ಅವತ್ತು ಹ್ಞೂ
ತದನಂತರ ನಾನು ಕಾಂಗ್ರೆಸ್ಸಿಗೆ ಬರಲಿಕ್ಕೆ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದ ನಂತರ ರೂಲ್ ಏನು ಹೇಳ್ತಿದೆ, ಡೈರೆಕ್ಟ್ಲಿ ಒಬ್ಬ ಯಾವೇ ಮನುಷ್ಯ ಹೋದ್ರೂ ಅಧ್ಯಕ್ಷರಿಗೆ ಅಥವಾ ಆ ಥರ ತಳಮಟ್ಟಿಗಿರುವಂಥ ಜನರಿಗೆ ಅಧಿಕಾರ ಇದೆ, ಅವ್ರನ್ನ ಇನ್ಕ್ಲೂಡ್ ಮಾಡ್ಕೋದು. ಆದರೆ ಎಮ್ ಎಲ್ ಎ ಎಮ್ ಪಿಗಳಿಗೆ ಮಾತ್ರ ಅದಕ್ಕೊಂದು ಕಮಿಟಿ ಇದೆ
ಹ್ಞೂ ಓ, ಎಮ್ ಎಲ್ ಎ ಭಾಳ ತೊಗೋಬೇಕಂದ್ರೆ. ಹಾಂ
ತಗೋಬೇಕಾದ್ರೆ. ಅಲ್ಲಂ ವೀರಭದ್ರಪ್ಪ ಅವರು ಆ ಕಮಿಟಿ ಅಧ್ಯಕ್ಷರು.
ಹಾಂ ಹಾಂ
ಆ ವೇಳೆದಾಗ ನಾವು ಕೇಂದ್ರಕ್ಕೆ, ಆ ವೇಳೆದಲ್ಲಿ ಕೇಂದ್ರದಲ್ಲಿ ಒಂದು ನೋಟಿಫಿಕೇಷನ್ ಆಯಿತು, ಹಿಂದಿನ ಯಾರೇ ಶಾಸಕರಿದ್ದರು ಅವರೆಲ್ಲರನ್ನೂ ಕಾಂಗ್ರೆಸ್ಸಿಗೆ ತಗೋಬೇಕಂತ.
ಹ್ಞೂ ಓ, ಅಲ್ಲಿಂದ ನೋಟಿಫಿಕೇಶನ್ ಆಯಿತು.
ಅಲ್ಲಿವರೆಗೆ ಆಗಿನ ಅಧ್ಯಕ್ಷರಾದಂಥ ಗುಂಡೂರವರು,
ದಿನೇಶ್ ಗುಂಡೂರಾವ್.
ಹಾಂ, ಅವರು ತಗೊಳ್ಳಿಲ್ಲ. ನೀವು ನಿಮ್ಮನ್ನು ತಗೋಬೇಕಾದ್ರೆ ನೀವು ಜಿಲ್ಲಾ ಮಂತ್ರಿಗಳ ಪರ್ಮಿಷನ್ ತೊಗೊಂಬರ್ರಿ ಅಂತಂದ್ರು.
ಓ, ದಿನೇಶ್ ಗುಂಡೂರಾವ್ ಹೇಳಿದ್ರಂಗ.
ಹಾಂ, ನನಗೆ ಹೇಳಿದವರು.
ಹಾಂ ಹಾಂ
ನಾನಂದೆ,
ಹ್ಞೂ
ರೂಲ್ ಹೀಗೆ ಹೇಳ್ತಿದ್ದೆ, ಆದರೂ ನಾನು ಒಂದು ಅಧ್ಯಕ್ಷ ಸ್ಥಾನ ಅವ್ರು ಅದಾರ ಅಂತ ತಿಳ್ಕೊಂಡು ಹೋಗಿ ಭೇಟಿಯಾದೆ.
ಹ್ಞೂ
ಇದರ ನನ್ನ ಜೊತೆಗೆ ಇವು ಸುನಿಲ್ ಹನುಮನ್ನವರು ಇದ್ದರು.
ಹ್ಞೂ ಹ್ಞೂ
ತದನಂತರ ಇವ್ರು ತಗೊಳ್ಳಿಲ್ಲ, ನಾವು ಅದನ್ನು ಮಾಡಿದ್ವಿ. ಮ್ಯಾಗೆ ಎ ಸಿ ಸಿಗೆ ಅಪ್ಲಿಕೇಶನ್ ಕೊಟ್ಟು, ಎ ಸಿಗೆ ಅಪ್ಲಿಕೇಶನ್ ಕೊಟ್ಟವರು ಹೇಮಂತ್ ಲೆಂಗಡೆ, ರಾಜು ಪಾಟೀಲ್ ಮತ್ತು ರವಿ ಶಿಗೇಳಿ.
ಹ್ಞೂ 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 ಹ್ಞೂ
ಅವರೆಲ್ಲ ಅದನ್ನು ಮಾಡ್ಕೊಂಡು ಬಂದ ನಂತರ ಆದ ಅಪ್ಲಿಕೇಶನ್ನು ಅಲ್ಲಮ ವೀರಭದ್ರಪ್ಪ ಅವ್ರ ಕಡೆ ಬಂತು.
ಹ್ಞೂ
ಅವ್ರು ರೆಕ್ ಅಲ್ಲಿ ಮೇಲಿಂದ ರೆಕಮೆಂಡ್ ಆದ ನಂತರ ಅಲ್ಲಮ ವೀರಭದ್ರಪ್ಪ ಅವರು ರೆಕಮೆಂಡ್ ಮಾಡಿದರು.
ಹ್ಞೂ
ಅದನ್ನು ಡಿ ಕೆ ಶಿವಕುಮಾರ್ ಅವರು ಸ್ವತಃ ಹೇಮಂತ್ ಲೆಂಗಡೆ ಅವರು ಹೋಗಿ ಅದನ್ನು ಸಹಿ ಮಾಡಿದ್ದು ಕಣ್ಣಾರೆ ನೋಡಿಕೊಂಡು ಬಂದರು. ಇದನ್ನು ಆಗಿದೆ ಸರ್ ಅಂತ ಹೇಳಿದರು ನನಗೆ ಬೆಳಗಾವಿ ಬಂದು ಅದು ಬಂತು. ಇನ್ ಮೀನ್ ಟೈಮ್ನಲ್ಲಿ ಕೋವಿಡ್ ಪೀರಿಯಡ್ನಲ್ಲಿ ಸುರೇಶ್ ಅಂಗಡಿಯವರು ತೀರ್ಕೊಂಡ್ರು.
ತೀರ್ಕೊಂಡ್ರು.
ತದನಂತರ ಇಲೆಕ್ಷನ್ ಆಯಿತು. ಸತೀಶ್ ಜಾರಕಿಹೊಳಿ ಇಲೆಕ್ಷನ್ ನಿಂತರು.
ಹ್ಞೂ
ಸ್ವಾಮಿ, ಸ್ವಂತ ತಾವು ಇಲೆಕ್ಷನ್ ನಿಂದಿರುವಾಗ, ಸತೀಶ್ ಜಾರಕಿಹೊಳಿ ಇಲೆಕ್ಷನ್ ನಿಂದಿರುವಾಗ ಲೋಕಸಭೆದಾಗ ಆವಾಗ ಇವರು ನನಗೆ ತಗೋಕ್ಕಾಗಲಿಲ್ಲ.
ಹ್ಞೂ
ತದನಂತರ ಇವ್ರು ನಾನು ತಗೋತಾರೆ.
ಓ, ಅವರು ಸ್ವಂತಕ್ಕೆ ಇಲೆಕ್ಷನ್ ಇತ್ತಾಗ ನಿಮ್ಮನ್ನು ತಗೋಲಿಲ್ಲ ಅವರು.
ಹಾಂ
ಇನ್ನು ಆ ನಂತರ ಹೆಂಗೆ ತಗೋತಾರೋ ಅಂತೀರಿ ನೀವು.
ಹಾಂ ಆ ನಂತರ ಇವ್ರು ತಗೋ ಪ್ರಶ್ನೆ ಇಲ್ರಿ.
ಹ್ಞೂ ಹ್ಞೂ
ಮತ್ತು ಇದನ್ನು ತಗೋ ಅಧಿಕಾರ ಈ ಸತೀಶ್ ಜಾರಕಿಹೊಳಿ ಅಂತ ಅವ್ರಿಗೆ ಇಲ್ಲೇ ಇಲ್ಲ.
ಹ್ಞೂ ಹ್ಞೂ
ಇವನ್ ಗುಂಡ್ರಾಗೂ ಇರಾಕಿಲ್ಲ.
ಓ,
ಅಲ್ಲಂ ವೀರಭದ್ರಪ್ಪನವರು ಇದು ಚೇರ್ಮನ್ರಿದ್ದಾರೆ.
ಆದರೂ ನೀವು ಆ ಕಾಂಗ್ರೆಸ್ಸದ ಎರಡು ಸಲ ಎಮ್ ಎಲ್ ಎ ಇದ್ರಿ ನೀವು ಹಿಂದೆ.
ಹಾಂ, ಅದಕ್ಕೆ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಬಿಟ್ಟು ಹೋದ ನಂತರ ಇದು ಎ ಐ ಸಿ ಸಿದು ಒಂದು ರೂಲ್ ಇದೆ. ಎ ಐ ಸಿ ಸಿದಿಂದ ಡೈರೆಕ್ಟಲ್ಲಿ ಆ ಕಮಿಟಿಗೆ ಬರ್ತದೆ.
ಹ್ಞೂ
ಅದಕ್ಕೆ ಅಲ್ಲಮ್ಮ ವಿರುದ್ಧ ಇವ್ರು ಯಾರ್ರೀ ಸತೀಶ್ ಜಾರಕಿಹೊಳಿ ಅವ್ರು ನನ್ನ ಒಳಗೆ ತಗೋರು?
ಓ,
ಇವರು ಬಂದವ್ರೆ ಎರಡು ಸಾವಿರದ ಎಂಟು, ಇವ್ರು ಯಾರ್ರೀ ನನಗೆ ತಗೋರು? ಇಂಥವ್ರು ಇವತ್ತು ಈ ಕಾಂಗ್ರೆಸ್ಸನ್ನು ಮನ್ನ ಮುಗಿಸಾತಾರೆ. ಏನು ಹೇಳಬೇಕು? ಇವ್ರು ನನ್ನ ತಗೋವ್ರ? ಇವ್ರ ನೈತಿಕತೆ ಏನೈತ್ರಿ? ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳು ಎಲ್ಲರೂ ಗೊತ್ತಾ ಹಿಡ್ತಾರೆ ಇವ್ರನ್ನ.
ಹೌದ್ರಿ.
ಹೇಳಿ ನೋಡಿ. ಅದಕ್ಕೆ ಇವ್ರು ನನ್ನ ತಗೊಂಡಿಲ್ಲ, ತಗೊಂಡಿದ್ದು ಕೇಂದ್ರ ಸಮಿತಿ. ತದನಂತರ ಅವ್ರು ರೆಕಮೆಂಡ್ ಮಾಡಿ ಅಲ್ಲಂ ವೀರಭದ್ರಪ್ಪ ಕಡೆ ಬಂತು. ಬಂದ ನಂತರ ಡಿ ಕೆ ಶಿವಕುಮಾರ್ ಅವರು ಅದು ರೆಕಮೆಂಡ್ ಮಾಡಿದರು. ಅದರ ನಂತರ ಬಂತು.
ನೀವು
ಇನ್ನು ನಾನು ಒಳಗೆ ಬರ್ತೇನೆ ಅಂದ ಕೂಡಲೇ ಇವ್ರು ನನಗೆ ಕರೆಸಿದ್ರು.
ಹಾಂ, ಕರೆಕ್ಟ್.
ಇವ್ರು ನನ್ನ ಕರೆಸಿ, ನಾ ನಿಮ್ಮ ಕೆಲಸ ಆತಪ್ಪ ಅಂತ ಹೇಳಿದರು. ಇದೇ ನಿಮ್ಮದು, ಇದೇ ನಿಮ್ಮ ಕೊಡುಗೆ.
ಆ ನಂತರ ಹೇಳ್ರಿ ಅವ್ರು ನಿಮ್ದು ನೀವು ನೀವು
ಹಾಂ, ನೀನು ನಾನು ಒಂದೇ ಕೇಳ್ತಾ ಇದ್ದೀನಿ, ನಿಮ್ಮ ಇಲೆಕ್ಷನ್ ನಿಮ್ಗೆ ತಗೋಕ್ಕಾಗಲಿಲ್ಲ, ಆಮೇಲೆ ಏನು ತಗೋತೀರಿ ನೀವು?
ಹೌದು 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 ಹೌದು.
ಇಷ್ಟೇ. ಇದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ. ಇನ್ನು
ಓ
Joining committee chairman Al Alam Veerabhadrappa.
ಹಾಂ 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 ಅವಾಗ
ಅಹಿಂದದವ್ರನ್ನ ತಗೋಬಾರ್ದು ಅಂತ ಇವ್ರು ರೆಸಲ್ಯೂಷನ್ ಮಾಡಿದ್ರು ಬೆಳಗಾವದವ್ರು.
ಓ ಐಂದವ್ರು. ಹಾಂ ಹಾಂ ಹಾಂ
ಅಹಿಂದದವ್ರನ್ನ ತಗೋಬಾರ್ದು, ಇವ್ರು ಏನರ ಸಪೋಸ್ ಎಮ್ ಎಲ್ ಎ ನಿಂತು ಗೆದ್ದು ಬಂದರು
ಕಾಯ್ತಾರೆ ಬಿಡು.
ಹ್ಞೂ
ಇವ್ರು ಮಿನಿಸ್ಟರ್ ಆಗ್ತಾರ ಅಂತ ಇವ್ರು ಟಿಕೆಟ್ ಹಾರಿಸಿದ್ರು.
ಓಹೋ, ಸೀನಿಯರ್ ಆಗ್ತಾರಂತೇಳಿ.
ಹಾಂ, ಸೀನಿಯಾರಿಟಿ ಪ್ರಕಾರ ಇವ್ರು ಬರ್ತಾರ.
ಹಾಂ, okay okay.
As a Kuruba, as a seniority
ನೋಡ್ರಿ ಬಿಡ್ರಿ, ನನ್ನ ಶಿವನಲ್ಲಿ
ಹ್ಞೂ ಹ್ಞೂ
ಇದ್ರೆ ಆದ ಆಗೋದು ಆಗತ್ತದ.
ಮೇಲಿನ ಇದ್ದಾರೆ, ಏನಾಗೋದು ನನ್ನ ದೇವದಲ್ಲಿ ಏನು ಬರ್ತಿದೆ ಅಷ್ಟೇ ಇರೋದು.
ಫ್ಯಾಕ್ಟ್ ನಿಮಗೆ ಗೊತ್ತಾಗಬೇಕಲ್ಲ.
ಇವರಿಂದ ಇವರಿಂದ ನಾನು ಎಮ್ ಎಲ್ ಎ ಆಗಮ್ಮ ಇವರಿಂದ. ಹಾಗಿದ್ರೆ ನಾನು ನನಗಿಂತ ಸೀನಿಯರ್ ಇದ್ದಂಥ ಕೆಲವೊಬ್ರು ಅದಾರ್ರಿ ಶಾಸಕರು, ಮಾಜಿ ಶಾಸಕರು ಮತ್ತು ಆಜಿ ಶಾಸಕರು ಇದ್ದಾರೆ.
ಹ್ಞೂ
ಇವರಿಂದ ತಿರುಗಾಡಂಥ ಮನುಷ್ಯ ನಾನಲ್ಲ. ಅರ್ಥ ಆಯ್ತು ಸರ್?
ಅಂದ್ರೆ ಅವರಿಂದ ನೀವು ಬಂದಿಲ್ಲ ಅಂತೇಳಿ ನೀವು ಸ್ಪಷ್ಟಪಡಿಸಿ.
ಹಂಡ್ರೆಡ್ ಪರ್ಸೆಂಟ್ ರೀ.
ಹಾಂ ಹಾಂ
ಮತ್ತೆ ಕಮಿಟಿ ಇರ್ತೈತೆ ರೀ, ಜಾಯ್ನಿಂಗ್ ಕಮಿಟಿ ಚೇರ್ಮನ್ ಅಲಂ ವೀರಭದ್ರಪ್ಪ ಇದ್ರ ರೀ.
ಹಾಂ
ಅವ್ರು ಇರುವಾಗ ಇವ್ರದ್ದೇನು ರೀ ಅಲ್ಲಿ?
ಇವ್ರದ್ದು ರೋಲ್ ಏನು ಇರೋದಿಲ್ಲ ರೀ ಅದ್ರಾಗ.
ಓಕೆ ಓಕೆ ಓಕೆ. ಅಂದ್ರೆ ಬಂದ ನಂತರ ಅವ್ರು ಹೇಳಿದ್ರು, ನೀವು ಕಾಂಗ್ರೆಸ್ ಯಾವಾಗ ಬರೋದು ನಿಶ್ಚಿತ ಆಯ್ತು ಅವಾಗ ಕರೆದ ನಿಮ್ದು ಕೆಲಸ ಆಗೈತೆ ಅಂತ ಅಂದ್ರಂತ.
ಅದು M L A M L A ಬರ್ತೀರ.
ಅಲ್ರಿ, ನಿಮ್ಗೆ ಎಲೆಕ್ಷನ್ಯಾಗ ನಿಮ್ಗೆ ನನಗೆ ತಗೋಕಾಗಲಿಲ್ಲ, ನಿಮ್ಮ ಸ್ವಂತ ಎಲೆಕ್ಷನ್ಯಾಗ ಆಮೇಲೆ ಏನು ನೀವು ತಗೋತೀರಿ? ನಿಮ್ಗೆ ಏನು ಕೆಪಾಸಿಟಿ ಐತಿ?
ಕರೆಕ್ಟ್. ಓಕೆ ಸರ್, ಧನ್ಯವಾದ.
Thank you.